ಕೆಲ್ಲೋಡು ಬ್ಯಾರೇಜ್ ತುಂಬಿಸಿ. ಹೊಸದುರ್ಗದ ಕೆಲ್ಲೋಡು ಬ್ಯಾರೇಜ್ನಲ್ಲಿ ಕಳೆದ ನಾಲ್ಕು ವರ್ಷಗಳ ಹಿಂದೆ ಭಾರಿ ಮಳೆಯಿಂದ ಸಂಗ್ರಹವಾಗಿದ್ದ ನೀರು ಖಾಲಿಯಾಗುತ್ತಾ ಬಂದಿದೆ. ಇದರಿಂದ ಭದ್ರಾ ನೀರನ್ನ ಈ ಕೂಡಲೇ ಹರಿಸುವಂತೆ ಈ ಭಾಗದ ರೈತರು ಆಗ್ರಹಿಸಿದ್ದಾರೆ. ಬ್ಯಾರೇಜ್ ನೀರು ಕುಡಿಯಲು ಅಷ್ಟೇ ಅಲ್ಲ, ಕೃಷಿಗೂ ಬೇಕಾಗಿದೆ. ಈಗಾಗಲೇ ಕುಡಿಯುವ ನೀರಿನ ಸಮಸ್ಯೆ ಉಂಟಾಗಿದ್ದು, ಇನ್ನು ಎರಡು ತಿಂಗಳು ಬೇಸಿಗೆಯನ್ನ ಕಳೆಯಬೇಕಿದೆ. ಆದ್ದರಿಂದ ಈ ಕೂಡಲೇ ಬ್ಯಾರೇಜ್ಗೆ ನೀರು ತುಂಬಿಸುವ ಕೆಲಸ ಮಾಡಬೇಕು ಎಂದು ಆಗ್ರಹಿಸಿದ್ದಾರೆ.
ಈಗ ಸರ್ಕಾರ, ಈಗಿನ ಜಿಲ್ಲಾ ಉಸ್ತುವಾರಿ ಸಚಿವರು ನಿಜವಾಗ್ಲೂ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದರೆ ರೈತರ ಸಂಕಟದಲ್ಲಿ ಭಾಗಿಯಾಗಬೇಕು ಅನ್ನೋ ಬಯಕೆ ಅವ್ರಿಗಿದ್ದರೆ ನಾಳೆಯಿಂದಲೇ ಇಲ್ಲಾಗಿರ್ತಕ್ಕಂಥ ರೈತರ ಸಮಸ್ಯೆಗಳಿಗೆ ಪರಿಹಾರ ಮಾಡಲಿಕ್ಕೆ ನಿಮ್ಮ ಹಂಚಿನ ಇಪ್ಪತ್ತೈದು ಸಾವಿರ ಎಕರೆ ಭೂಮಿ ಹಂಚು ಎಲ್ಲೆಲ್ಲಿದೆ ಅಲ್ಲಿಗೆ ನಿರ್ಣಯ ಮಾಡಿ ಆ ಗಡಿ ರೇಖೆಯನ್ನು ದಾಟಿ ಮುಂದೆ ಬಂದಂಥ ರೈತರಿಗೆ ಯಾವ ರೀತಿ ಪರಿಹಾರ ಒದಗಿಸ್ಬೇಕು, ಯಾವ ರೀತಿ ಪರಿಹಾರ ಕೊಡಬೇಕು, ಅವ್ರ ಸಂಕಷ್ಟಗಳೇನು ಅಂತ ನೀರಾವರಿ ಇಲಾಖೆಯಿಂದ ಕಳಿಸ್ಕೊಡ್ಬೇಕು. ಜೊತೆಗೆ ಕಂದಾಯ ಇಲಾಖೆ ಮತ್ತು ಸರ್ವೆ ಇಲಾಖೆಯನ್ನು ಕೂಡ ಜೊತೆಗೂಡಿಸಿ ಕಳಿಸಿ ಎಲ್ಲವನ್ನು ಕೂಡ ಸರ್ವೆ ಮಾಡಿ ಅದಕ್ಕೆ ತಗಲ್ತಕ್ಕಂಥ ವೆಚ್ಚವನ್ನು ತುಂಬಿಸ್ತಕ್ಕಂಥ ಕೆಲಸವನ್ನು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಮಾಡಬೇಕು. ಇದ್ರ ಜೊತೆಗೆ.